ಹಾಯ್ ಗಾಯ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ. ಇವತ್ತು ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೆ. ತುಂಬ ಕೆಲಸ ಇತ್ತು. ನಾವು ನೆಕ್ಸ್ಟ್ ಡೇ ಶಿವಮೊಗ್ಗ ಬೇರೆ ಹೋಗಬೇಕಿತ್ತು. ಅದಕ್ಕೆ ನಾನು ಕೆಲವು ಸಲ ಹಿಂಗೆ ಬೆಳಗ್ಗೆ ಅಡುಗೆ ಮಾಡ್ತಾಯಿರ್ತೀನಿ, ಅಂದರೆ ತಿಂಡಿ ಮಾಡ್ತಾಯಿರ್ತೀನಿ. ಆವಾಗ ಪಾಪು ಎದ್ದು ಬಿಡ್ತಾಳೆ. ಎದ್ದು ಬಂದು ಇದು ಮಾಡ್ತಾಳೆ. ಕೆಲವು ಸಲ ತುಂಬ ಹೊತ್ತು ಮಲ್ಕೊಂಡಿರ್ತಾಳೆ. ದೀಪು ಆಫೀಸಿಗೆ ಹೋಗಿದ್ರೂ ಅವಳಿಗೆ ಎಚ್ಚರ ಆಗಿರಲ್ಲ. ಸೊ ಹೀಗೆ ಕೆಲವು ಸಲ ಬೇಗ ಎದ್ದೇಳ್ತಾಳೆ, ಕೆಲವು ಸಲ ಲೇಟಾಗಿ ಎದ್ದೇಳ್ತಾಳೆ. ಈ ಥರ ಅಷ್ಟೊತ್ತಿಗೆ ಅವಳು ಎದ್ದೇಳೋಷ್ಟೊತ್ತಿಗೆ ಆಗಿರುತ್ತೆ ಆಲ್ಮೋಸ್ಟ್ ಎಲ್ಲ ಕೆಲಸ. ನಾನು ಕಸ ಗುಡಿಸ್ಕೊಡ್ತೀನಿ, ದೀಪು ನನಗೆಲ್ಲ ಒರೆಸಿ ಕೊಡ್ತಾರೆ. ಈ ಥರ ಇಬ್ಬರು ಸೇರ್ಕೊಂಡು ಮಾಡ್ಕೊಂಡ್ಬಿಟ್ಟಿರ್ತೀವಿ. ಬೆಳಗ್ಗೆನೇ ಕ್ಲೀನ್ ಆಗಿಬಿಟ್ಟಿರುತ್ತೆ. ಸೊ ನನಗೆ ಆಮೇಲೆ ಸ್ವಲ್ಪ ಬೇರೆ ಕೆಲಸಗಳಿರುತ್ತೆ. ನೋಡ್ಬೋದು, ಹಿಟ್ಟು ಚೆನ್ನಾಗೆ ಇದು ಬಂದಿತ್ತು, ಫರ್ಮೆಂಟ್ ಆಗಿತ್ತು. ಈ ಥರ ದೋಸೆ ಹಿಟ್ಟು ಬಂದರೆ ತುಂಬ ಖುಷಿ ಆಗುತ್ತೆ. ಎಸ್ಪೆಷಲಿ ಇಲ್ಲಿ ಚಿಕ್ಕಮಂಗ್ಳೂರಲ್ಲಿ ದೋಸೆ ಹಿಟ್ಟು ಉಬ್ಬೋದೇ ಇಲ್ಲ. ನಾನು ಏನೇನೋ ಮಾಡಿ ಸ್ವಲ್ಪ ಸ್ಟವ್ ಬಿಸಿ ಇರುತ್ತಲ್ಲ, ಅದ್ರ ಮೇಲೆಲ್ಲ ಇಟ್ಟು ಎಲ್ಲ ಮಾಡ್ತೀನಿ. ಕೆಲವು ಸಲ ಉಬ್ಬೋದೇ ಇಲ್ಲ. ಈ ಸಲ ಚೆನ್ನಾಗೇ ಉಬ್ಬಿತ್ತು ದೋಸೆ ಹಿಟ್ಟು. ಏನಿಲ್ಲ, ನಾರ್ಮಲ್ ಸ್ವಲ್ಪ ಇವಾಗ ಉದ್ದಿನಬೇಳೆ ಮತ್ತು ಈ ಅವಲಕ್ಕಿ ಹಾಕಿದ್ರೆ ಚೆನ್ನಾಗಾಗುತ್ತೆ ಅಂತ ಹೇಳಿದ್ರು. ಅದಕ್ಕೆ ನಾನು ಎರಡು ದಿವ್ಸಕ್ಕೆ ಆಗೋಷ್ಟು ಮಾಡ್ಕೊಂಡು ಇಟ್ಕೊಂಡಿರ್ತೀನಿ ದೋಸೆ ಹಿಟ್ಟನ್ನ. ಯಾಕೆಂದರೆ ಒಂದು ದಿವಸ ಈರುಳ್ಳಿ ದೋಸೆ, ಒಂದು ದಿವಸ ಪಡ್ಡು ಮಾಡ್ಕೊತೀನಿ, ಇಲ್ಲ ಅಂದರೆ ಏನಾದರೂ ಒಟ್ಟು ನನಗೆ ದೋಸೆ ಹಿಟ್ಟಿದ್ರೆ ಸಾಂಬಾರು ಜೊತೆ ಸಂಜೆ ಹೊತ್ತು ಹಾಕ್ಕೊಂಡು ತಿನ್ನೋಕೆ ಇಷ್ಟ ಆಗುತ್ತೆ ಅಂತ ಜಾಸ್ತಿ ಮಾಡ್ಕೊತೀವಿ. ಈ ಕಡೆ ಶೇಂಗಾ ಚಟ್ನಿ ಮತ್ತು ಪಲ್ಯ ಇತ್ತು, ಬದನೆಕಾಯಿ ಪಲ್ಯ. ಸೊ ಎರಡು ಆಗುತ್ತೆ ಅಂತ. ಅವಳು ಎದ್ದಳ್ ಎದ್ದು ಬರೋ ತನಕ ಮನೆ ಕ್ಲೀನಾಗಿರುತ್ತೆ. ಎದ್ದು ಬಂದಮೇಲೆ ನಾನೇನು ಜೋಡಿಸಿಟ್ಟಿರ್ತೀನಲ್ಲ ಎಲ್ಲ ಅವಳದು ಆಟ ಸಾಮಾನೆಲ್ಲ, ಅದನ್ನೆಲ್ಲ ಅವಳು ಏನು ಮಾಡ್ತಾಳೆ, ಎಲ್ಲ ಕಿತ್ತಾಕ್ತಾಳೆ. ಮತ್ತೆ ಮನೆ ನೋಡದೇ ಇರೋ ಥರ ಮಾಡ್ತಾಳೆ, ಫುಲ್ಲು ಹರಡ್ತಾ ಇರ್ತಾಳೆ. ಸೊ ಅದೆಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ನಮಗೆ ದೀಪು ಇದಕ್ಕೆ ಕರ್ಕೊಂಡೋಗಿದ್ರು. ಹೂ ಅಲ್ಲಿ ನಮ್ಮ ಚಿಕ್ಕಮಂಗ್ಳೂರಲ್ಲಿ ಇದು ಹಾಕಿದ್ರು, ಹೂವಿನ ಮೇಳ ಮತ್ತು ಇನ್ನು ಬೇರೆ ಬೇರೆ ಏನೇನೋ ಸ್ಟಾಲ್ಸ್ ಎಲ್ಲ ಹಾಕಿದರು. ನಾವು ಇಲ್ಲಿಗೆ ಬಂದಾಗಿಂದ ಈ ಥರ ಎಲ್ಲ ಹೋಗೇ ಇರಲಿಲ್ಲ ಎಲ್ಲೋ, ಅದಕ್ಕೆ ಹೋಗೋಣ ಅಂತ. ಸೊ ಇಲ್ಲಿ ನಮ್ಮ ಚಿಕ್ಕಮಗಳೂರು ಅಂತ ಮಾಡಿದ್ದಾರೆ. ಚಿಕ್ಕಮಗಳೂರು ಆ್ಯಕ್ಚುಲಿ, ಚಿಕ್ಕಮಗಳೂರು ಬರಲ್ಲ, ಸುಮಾರಷ್ಟು ಚಿಕ್ಕಮಗಳೂರು ಅಂತ ಹೇಳ್ತಾರೆ, ಬಟ್ ಅದು ಚಿಕ್ಕಮಗಳೂರು. ಒಬ್ಬ ರಾಜ ಇದ್ನಂತೆ, ಅವನು ಒಬ್ಬ ಹಿರೇಮಗಳೂರು ಹಿರೇಮಗಳಿಗೆ ಕೊಟ್ಟಿರೋದು ಊರನ್ನ ಹಿರೇಮಗಳೂರು ಅಂತ ಕರೆದಿದ್ದಾರೆ. ಚಿಕ್ಕ ಮಗ್ ಚಿಕ್ಕ ಮಗಳಿಗೆ ಮದುವೆ ಮಾಡಿಕೊಟ್ಟಿರೋದನ್ನ ಚಿಕ್ಕಮಗಳೂರು ಅಂತ ಮಾಡಿದ್ದಾರೆ. ಎರಡೂ ಒಂದೇ ಅಕ್ಕಪಕ್ಕನೇ ಇರೋದು, ಬಟ್ ಒಂದು ಹಿರೇಮಗಳೂರು, ಒಂದು ಚಿಕ್ಕ ಮಗ ಚಿಕ್ಕಮಗಳೂರು ಅಂತ ಇದೆ. ಈ ಥರ ಹೂವು ಅಂತೂ ತುಂಬ ಚೆನ್ನಾಗಿತ್ತು, ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಹೂವು ಇತ್ತು. ಬಟ್ ನಮ್ಮ ಪಾಪು ಎಲ್ಲದನ್ನು ಕಿತ್ಕೋಬೇಕು ಅಂತ ಆಸೆ ಪಡ್ತಾಯಿದ್ಲು, ಅದನ್ನೊಂದು ತಡೆದಿದ್ದು ತುಂಬ ಕಷ್ಟ ಆಯಿತು. ಮತ್ತು ಈ ಆನೆನೂ ಅಷ್ಟೇ ತುಂಬ ಚೆನ್ನಾಗಿ ಮಾಡಿದರು. ಪಾಪುನೂ ಹೆದ್ರ್ಕೊತಾ ಇದ್ಲು, ಹೋಗಿ ಮುಟ್ಟು ಅಂದರೆ ಮುಟ್ತಾ ಇರಲಿಲ್ಲ ಅವಳು.
ಬಟ್ ಎಲ್ಲದನ್ನು ಇದು ಮಾಡಿ ಡಿಫ್ರೆಂಟಾಗೆ ಮಾಡಿದರು. ಸೊ ಕಾಫಿ ಆಗಿರ್ಬೋದು ಎಲ್ಲದನ್ನು ಚೆನ್ನಾಗಿಟ್ಟಿದ್ರು. ಇದು ಎಲ್ಲ ಡಿಸ್ಟಿಕ್ಸಲ್ಲೂ ಮಾಡಿದ್ದಾರೆ ಅನಿಸುತ್ತೆ. ಇಲ್ಲಿ ಮಾಡಿದಾಗ ನಮ್ಮ ಶಿವಮೊಗ್ಗದಲ್ಲೂ ಕೂಡ ನಡೀತಾ ಇತ್ತು ಇದು. ಈ ಸ್ಟಾಲ್ಸ್ ಎಲ್ಲ ಹಾಕಿ ಈ ಥರ ಫ್ಲವರ್ ಶೋ ಎಲ್ಲ ಹಾಕಿರೋದು ಅದನ್ನೆಲ್ಲ ಮಾಡಿದರು. ಮತ್ತು ಎಲ್ಲ ಡಿಪಾರ್ಟ್ಮೆಂಟವರು ಒಂದೊಂದು ಮಾಡಿದರು. ಇದು ಸ್ಕೂಲ್ ಡಿಪಾರ್ಟ್ಮೆಂಟವರು ಮತ್ತು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟವರು ಈ ಥರ ಅವ್ರದ್ದು ಒಬ್ಬೊಬ್ಬರು ಮಾಡಿದರು. ನೋಡಿ, ಎಲ್ಲ ಬೇಳೆಕಾಳು ಜೋಳ ಇಂದ ಬಳಸ್ಕೊಂಡು ಮಾಡಿದ್ದಾರೆ. ಮತ್ತು ಇದೊಂದು ತುಂಬ ಇಷ್ಟ ಆಯ್ತು ನನಗೆ, ಇದು ಕಾನ್ಸೆಪ್ಟ್ ಮಾಡ್ಯಾರ. ಒಂದು ಎಕರೆ ಜಾಗದಲ್ಲಿ ಇಷ್ಟೊಂದೆಲ್ಲ ನಾವು ಬೆಳಿಬೋದು, ಇಷ್ಟೊಂದೆಲ್ಲ ಮಾಡ್ಬೋದು ಅನ್ನೋದನ್ನು ಅವರು ತೋರಿಸಿದ್ದಾರೆ. ಅಂದರೆ ಯಾವ್ಯಾವ ಥರ ಕ್ರಾಪ್ನ ನಾವು ಹಾಕ್ಬೋದು ಅಂತ ಡೀಟೇಲಾಗಿ ಹಾಕಿದ್ದಾರೆ ಅದನ್ನು. ಸೊ ಮತ್ತು ಮಕ್ಕಳಿಗೆಲ್ಲ ಸ್ವಲ್ಪ ಇದಾಗೋ ಥರ ಈ ಥರ ನೋಡಿ, ಇದು ಎಷ್ಟು ಚೆನ್ನಾಗಿತ್ತು ಫನ್ನಿಯಾಗಿ ಡೈನೋಸಾರಸ್ ಎಲ್ಲ ಚೆನ್ನಾಗಿ ಮಾಡಿದರು. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ನಾವು ಅಲ್ಲೇ ಸ್ವಲ್ಪ ಏನಾದರೂ ಹೊರಗೆ ಊಟ ಮಾಡೋಣ ಅಂತ ಊಟ ಮಾಡಿಕೊಂಡು ಮನೆಗೆ ಹೋದ್ವಿ. ಮನೆಗೆ ಹೋದ್ಮೇಲೆ ಸಡನ್ನಾಗಿ ಮತ್ತೆ ಇನ್ನೇನು ನಾಳೆ ಶಿವಮೊಗ್ಗ ಹೋಗ್ತೀವಲ್ವ, ಅದಕ್ಕೋಸ್ಕರ ಪಾಪುಗೆ ಎಕ್ಸಿಬಿಷನಿಗೆ ಕರ್ಕೊಂಡು ಹೋಗೋಣ ಅಂತ. ಅದು ನಮ್ಮ ಮನೆಗೆ ತುಂಬ ನಿಯರ್ ಬೈ ಹಾಕಿದರು, ತರ್ ಕರ್ಕೊಂಡು ಹೋಗೋಕೆ ಆಗೇ ಇರಲಿಲ್ಲ. ಸೊ ಅದಕ್ಕೆ ಕರ್ಕೊಂಡು ಹೋಗಿ ಬರೋಣ ಅಂತ ಕರ್ಕೊಂಡೋಗಿದ್ವಿ. ಅದ್ರದ್ದು ಇಲ್ಲಿ ಸ್ವಲ್ಪ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಅವಳಿಗೆ ಅಲ್ಲಿ ಅನಿಮಲ್ಸ್ ಎಲ್ಲ ಇರುತ್ತಲ್ಲ, ಇಷ್ಟಪಡ್ತಾಳೆ ಅಂತ ಅಂದ್ಕೊಂಡ್ವಿ ನಾವು. ಬಟ್ ಅವಳೇನು ಅಷ್ಟೊಂದು ಇಷ್ಟಪಡಲಿಲ್ಲ. ಅಲ್ಲಿ ಆಮೇಲೆ ಲೈವ್ ಅನಿಮಲ್ಸು ಇತ್ತು, ಲೈಕ್ ಸ್ನೇಕ್ ಆಗಿರ್ಬೋದು, ಈ ಪ್ಯಾರೆಟ್ಸು, ಕಲರ್ ಕಲರ್ ಪ್ಯಾರೆಟ್ಸು, ಪಿಜನ್ ಎಲ್ಲ. ಅದನ್ನು ತೋರ್ಸೋಕ್ಕೆ ಅಂತ ನಾನು ಕರ್ಕೊಂಡೋಗಿದ್ದೆ, ಬಟ್ ಇರಲಿಲ್ಲಪ್ಪ ಅದು. ಯಾವುದೋ ಒಂದು ವೀಡಿಯೋ ನೋಡ್ಕೊಂಡು ಹೋಗಿದ್ದೆ, ಇರಲಿಲ್ಲ. ಅದಾದಮೇಲೆ ಇಲ್ಲಿ ದೀಪು ಇದೊಂದು ಟ್ರೈ ಮಾಡಿ, ನಾನು ಏನೂ ಆಡೋದು ಬೇಡ ಅಂದೆ, ಸುಮ್ಮನೆ ಇವೆಲ್ಲ ಏನೂ ಸಿಗಲ್ಲ ಅಂತ. ಹಂಗೂ ಹಾಕ್ದೆ ಗೈಸ್, ಬರೀ ಒಂದು ಒಂದು ಹಂಗೆ ಹಾಕ್ಕೊಂಡು ಒಂದು ಎರಡು ಈ ಥರನೇ ಹಾಕ್ಕೊಂಡು ಹೋದೆ ಆಯಿತಾ. ನನಗೆ ಏಯ್ಟ್ ತೊಗೊಂಡ್ರೆ ನೋಡಿ, ಅಲ್ಲಿ ಕುಕ್ಕರ್ ಕಾಣಿಸ್ತಿದೆ ಅಲ್ಲ, ಆ ಕುಕ್ಕರ್ನ ತಗೊಳ್ಳೋಣ ಅಂತ ಇನ್ನು ಒಂದು ಹಾಕಿದರೆ ಕುಕ್ಕರ್ ಸಿಕ್ಕಿರೋದು. ದೀಪು ಬರೀ ಒಂದೊಂದಕ್ಕೆ ಹಾಕ್ತಿದ್ಯಲ್ಲ ಅಂತ ಅಂದರು. ಅದು ಪಕ್ಕಕ್ಕೆ ಹೋಗ್ಬಿಡ್ತಾಯ್ತಾ, ಅದು ಏನೋ ಅವ್ರು ಅದು ಸ್ಕ್ಯಾಮ್ ಥರ ಮಾಡ್ತಾರೋ ಏನೋ ನನಗೆ ಗೊತ್ತಿಲ್ಲ. ಸೊ ಆಮೇಲೆ ಒಂದು ಸ್ವಲ್ಪ ನಂಬರ್ಸ್ನ ತಲೆಯಲ್ಲಿ ಇಟ್ಕೊಂಡಿದ್ದೆ. ಅದು ಎಷ್ಟೇ ನೀವು ಮಾಡಿ ಲಾಸ್ಟ್ ಒಂದು ಬಾಲಲ್ಲಿ ಮಿಸ್ ಹೊಡೆದ್ಬಿಡುತ್ತೆ. ಅವ್ರು ಅದೇ ಥರನೇ ಹಾಕಿರ್ತಾರೇನಪ್ಪ, ಕಾಸ್ಟ್ಲಿ ಕಾಸ್ಟ್ಲಿ ಐಟಮ್ಸ್ ಎಲ್ಲ ಆ ಥರ ಇಟ್ಕೊಂಡೇ ನಂಬರ್ಸ್ ಹಾಕಿರ್ತಾರೆ ಅನ್ಸುತ್ತೆ ನೋಡಿ, ಲಾಸ್ಟಿಗೆ ಹೋಗ್ಬಿಡ್ತದು. ನನಗೆ ಏಯ್ಟು ಏಯ್ಟು ಇಲ್ಲ ಅಂದರೆ ಬೇರೆ ಪಾಪುಗೆ ಏನಾದರೂ ನೋಡಿ, ಅವ್ರಿಗೆ ಅದನ್ನು ಕೊಟ್ಟಿದ ತಕ್ಷಣ ಎಲ್ಲ ನಗಾಡ್ತಾ ಇದ್ದಾರೆ. ಥೂ, ಇಷ್ಟನ್ನು ಏನದು ಐವತ್ತು ರೂಪಾಯಿ ಕೊಟ್ಬಿಟ್ಟು ಪಾತ್ರೆ ತೊಳೆಯೋದು ತಗೋಬೇಕಿತ್ತ, ಅದು ಎಷ್ಟು ಸಿಟ್ಟು ಬಂತು ಗೊತ್ತಾ. ಒಂದೇ ಒಂದು ಪಾಯಿಂಟ್ಸಿಂದ ಹೋಯಿತು ಕುಕ್ಕರು. ಕುಕ್ಕರು ಮತ್ತು ಇನ್ನೊಂದು ಒಂದು ಡೈನಿಂಗ್ ಸೆಟ್ ಇತ್ತು ಆಯಿತಾ. ಅದು ಏನಪ್ಪ ಮೇ ಬಿ ಸಿಗಲ್ಲ ಅನಿಸುತ್ತೆ ನಮಗೆ, ಆ ಥರನೇ ಅದನ್ನು ಮಾಡಿರ್ತಾರೋ ಏನೋ. ಅದಕ್ಕೆ ಅವ್ರು ಸಿಕ್ಸ್ ಬಾಲ್ಸ್ನೇ ಕೊಟ್ಟಿರ್ತಾರೆ. ಸಿಕ್ಸ್ ಬಾಲ್ಸ್ ಒಂದೊಂದಕ್ಕೆ ಹಾಕೋಕ್ಕಾಗಲ್ಲ ಅಂತ ಗೊತ್ತಿರುತ್ತೆ ಅವರಿಗೆ. ಸೊ ಅದೇ ನಗಾಡ್ಕೊಂಡು ಬರ್ತಾಯಿದ್ವಿ, ಥೂ ಹೆಂಗಾಗ್ಬಿಡ್ತಲ್ಲಪ್ಪ ಅಂತ. ಅಷ್ಟೇ. ಅದಾದಮೇಲೆ ಪಾಪುಗೆ ಆಲ್ಮೋಸ್ಟ್ ಎಲ್ಲ ಆಡಿಸೋ ಥರ ಸೇಫ್ ಅಂತ ಯಾವುದೂ ಅನಿಸ್ಲಿಲ್ಲ ನಮಗೆ. ಅದಕ್ಕೆ ಅವಳು ಆಡಲ್ಲ ಅಂದ್ಲು. ಸುಮ್ಮನೆ ಟಿಕೆಟ್ ತೊಗೊಳ್ಳೋದು ಆಡೋಕೆ ಆಡಲ್ಲ ಅಂತ ಅಂತಿದ್ಲು. ಅದಕ್ಕೆ ನಾವು ಯಾವ್ದು ಮಾ ಬಟ್ ಅವಳಿಗೆ ಜಾರಬಂಡಿ ತುಂಬ ಇಷ್ಟ. ನಾವು ಏನೂ ಸಪೋರ್ಟೇ ಇಟ್ಕೊಳ್ಳಲ್ಲ. ಹತ್ತಬೇಕಾದ್ರೆ ಸ್ವಲ್ಪ ಅದು ಹತ್ತಕ್ಕೆ ಸರಿ ಇಲ್ಲ ಅಂದರೆ ಇಟ್ಕೋತೀವಿ ಬಿಟ್ಟರೆ ನೋಡಿ ಅವಳೇ ಜಾರ್ತಾಳೆ, ಒಬ್ಬಳೇ ಆರಾಮಾಗೆ ಆಟಾಡ್ತಾಳೆ. ಅವಳಿಗೆ ಇಟ್ಕೊಳ್ಬೇಕು ಅನ್ನೋದೆಲ್ಲ ಏನಿಲ್ಲ. ಅವಳಿಗೆ ಅವಾಗಿಂದನೂ ತುಂಬ ಇಷ್ಟ. ಮನೆಗೊಂದು ಸಣ್ಣದು ತರಿಸ್ಬೇಕು ಅಂತ ನಮಗೆ ಅಂದ್ಕೊಂಡಿದ್ದೀವಿ, ನೋಡೋಣ ನೆಕ್ಸ್ಟ್ ಮಂತಲ್ಲಿ ತರ್ಸೋಣ ಅಂದ್ಕೊಂಡಿದ್ದೀವಿ. ಮನೇಲೇ ಅದು ಇಟ್ಕೋಬೋದು, ಸ್ವಲ್ಪ ಹಾಲ್ ದೊಡ್ಡದಿದೆ ಅಲ್ವಾ, ಆರಾಮಾಗಿ ಇಟ್ಕೋಬೋದು. ಸ್ವಲ್ಪ ಬಾಲ್ಸ್ ಎಲ್ಲ ಹಾಕಿ ಚೆನ್ನಾಗಿ ಮಾಡ್ಕೋಬೋದು. ಬಟ್ ಅದೇ ನಾವು ಕೆಲಸ ಮಾಡೋರು ಗಟ್ಟಿ ಇರಬೇಕಷ್ಟೇ. ನೋಡೋಣ, ತರ್ಸೋದನ್ನ ನೋಡಿಟ್ಟಿದ್ದೀನಿ ಅಮೆಜಾನ್ನಲ್ಲಿ. ಒಂದು ತೌಸಂಡ್ ಫೈವ್ ಹಂಡ್ರೆಡ್ಗೆಲ್ಲ ನಿಮಗೆ ಜಾರಬಂಡಿ ಸಿಗುತ್ತೆ. ಬಟ್ ಅವ್ರು ತುಂಬ ಟೈಮ್ ಕಿಲ್ಲಾಗುತ್ತೆ, ಅಂದರೆ
ತುಂಬ ಹೊತ್ತು ಆಟ ಆಡ್ತಾರೆ, ನಮಗೂ ಒಂದು ಫ್ರೀ ಟೈಮ್ ಅಂತ ಸಿಗುತ್ತೆ. ಸೊ ಜಾರಬಂಡಿ ಜೋಕಾಲಿ ಎಲ್ಲ ಇಷ್ಟಪಡೋರು ಸ್ವಲ್ಪ ಹಾಲು ಗಾರ್ಡನ್ ಏರಿಯಾ ಇದೆ ಅಂದರೆ ನೀವು ಆರಾಮಾಗೆ ಹಾಕಿಸ್ಕೋಬೋದು. ಇಲ್ಲ ಕೆಳಗಡೆ ಪಾರ್ಕಿಂಗ್ ಸ್ಪೇಸ್ ಇದೆ ಅಂದರೆ ತುಂಬ ಹೊತ್ತು ಆಟ ಆಡೋಕ್ಕೆ ಇಷ್ಟಪಡ್ತಾರೆ. ಸೊ ಅದಾದಮೇಲೆ ನಾನು ಲಾಸ್ಟ್ ಟೈ ಲಾಸ್ಟ್ ಬ್ಲಾಗಲ್ಲಿ ಹಾಕಿದ್ದೆ ಸುಮಾರಷ್ಟು ಡ್ರೆಸ್ಗಳಿದೆ ಅಂತ. ಕಂಪ್ಲೀಟ್ಲಿ ಒಂದು ನೈಟ್ ಅಷ್ಟೊತ್ತಿಗೆ ಫುಲ್ಲು ಖಾಲಿ ಆಗೋಯ್ತು ನೋಡಿ ಎಲ್ಲದನ್ನು. ನಾನು ಯಾವ್ದ್ಯಾವ್ದು ತೋರಿಸಿದ್ನೋ ಇನ್ನು ಒಂದು ಎರಡು top one fifty two hundred ಅಂದಿದ್ನಲ್ಲ, ಅದರಲ್ಲಿ ಒಂದೊಂದು ಪೀಸ್ ಉಳಿದಿದೆ ಎಸ್ ಸೈಜಲ್ಲಿ ಅಷ್ಟೇ. ಅದು ಬಿಟ್ಟರೆ ಇನ್ನೆಲ್ಲ ಕಾರ್ಡ್ ಸೆಟ್ ಇರ್ಬೋದು ಎಲ್ಲದನ್ನು ಖಾಲಿ ಆಯಿತು. ಎಲ್ಲದನ್ನು ಪ್ಯಾಕ್ ಮಾಡಿ ಸ ನಾನು ಶಿವಮೊಗ್ಗ ಬೇರೆ ಹೋಗ್ಬೇಕಿತ್ತಲ್ಲ, ದೀಪ ಹೋಗಿ ಪೋಸ್ಟ್ ಆಫೀಸಿಗೆ ಹೋಗಿ ಪೋಸ್ಟ್ ಮಾಡಿ ಬಂದರು. ಸೊ ನಾನೇ ಡೆಲಿವರಿ ಚಾರ್ಜಸ್ ಇನ್ನು ಟ್ವೆಂಟಿ ಟ್ವೆಂಟಿ ರುಪೀಸ್ ಎಲ್ಲರಿಗೂ ಹಾಕಿ ಕೊಟ್ಟಿದ್ದೀನಿ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಇವಾಗ ಸಡನ್ನಾಗಿ ನಾನು ಡೆಲಿವರಿ ಚಾರ್ಜಸ್ ಒನ್ ಟ್ವೆಂಟಿ ಆಯಿತು ಅಂದರೆ ಅವರು ಕೆಲವರು ಅಂದರೆ ಒನ್ ಟ್ವೆಂಟಿ ತೊಗೋತೀರಾ ಡೆಲಿವರಿ ಚಾರ್ಜಸ್ ಅಂತ ಅಂದ್ಕೊತಾರೆ. ಸೊ ಅದಕ್ಕೆ ನಾನೇ ಒಂದು ಫೋರ್ಟಿ ಫಿಫ್ಟಿ ರುಪೀಸ್ ನಾನೇ ಡೆಲಿವರಿ ಚಾರ್ಜ್ ನನ್ನ ಕೈಯಿಂದ ಹಾಕ್ತೀನಿ ಪ್ರತಿ ಸಲಿನೂ. ಸೊ ಕೆಲವು ಒಂದೊಂದು ಕಡೆ ಸೆವೆಂಟಿ ರುಪೀಸು ಚಾರ್ಜ್ ಮಾಡ್ತಾರೆ, ಒಂದೊಂದು ಕಡೆ ಒನ್ ಟ್ವೆಂಟಿ, ಅಂದರೆ ವೆಯ್ಟ್ ಮೇಲೆ ಹೋಗುತ್ತೆ, ಎಷ್ಟು ತೊಗೊತೀರಾ ಅನ್ನೋದ್ರ ಮೇಲೆ ಅದು ಡಿಸೈಡ್ ಆಗುತ್ತೆ. ಸೊ ನೆಕ್ಸ್ಟು ಎಲ್ಲ ಕಂಪ್ಲೀಟ್ಲಿ ಸೋಲ್ಡ್ ಔಟ್ ಆಗಿದೆ. Thank you so much. So ನಮ್ಮಮ್ಮ ಇಲ್ಲಿ ಬದನೆಕಾಯಿ ಚಟ್ನಿ ಹಾಗೆ ಇದನ್ನು ಮಾಡ್ತಾಯಿದ್ರು. ನಾವು ಬಂದಿದ್ವಲ್ಲ, ನನಗೆ ರೊಟ್ಟಿ ಇಷ್ಟ ಅಂತ ನಮ್ಮಮ್ಮ ರೊಟ್ಟಿ ಜುನ್ಕ ಎಲ್ಲದನ್ನು ಮಾಡ್ತಾಯಿದ್ದಾರೆ. ಇದು ಜುನ್ಕದ ರೆಸಿಪಿ ತುಂಬ ಸಲ ತೋರಿಸಿದ್ದೀನಿ, ಅದಕ್ಕೆ ನಾನು ಪ್ರತಿ ಸಲ ತೋರಿಸಲ್ಲ. ಸೊ ಕಡಲೆ ಹಿಟ್ಟು ಮತ್ತು ಸಬ್ಬಸಿಗೆ ಸೊಪ್ಪು ಎರಡನ್ನೂ ಹಾಕ್ಬಿಟ್ಟು ಇದೊಂದು ರೆಸಿಪಿ ಮಾಡೋದು. ಆಮೇಲೆ ವೀಡಿಯೋ ಮಾಡ್ಕೊಂಡಿದ್ದೀನಿ ಅಂದ್ಕೊಂಡಿದ್ದೀನಿ, ಬಟ್ ಮಾಡ್ಕೊಂಡೇ ಇಲ್ಲ ನಾನು. ರೊಟ್ಟಿ ಮತ್ತು ಜುನ್ಕ ತಿಂತಾ ಇರೋದು. ಸೊ ಯಾರ್ಯಾರಿಗೆ ಇಷ್ಟ ಅಂದರೆ ಯಾರ್ಯಾರ ಮನೇಲಿ ಜುನ್ಕ ಅನ್ನೋದು ಒಂದು ರೆಸಿಪಿನ ಮಾಡ್ತೀರಾ ಅಂತ ಹೇಳಿ. ಸೊ ಜಾಸ್ತಿ ಇದು ಆ ಕಡೆ ಸೈಡ್ ಉತ್ತರ ಕರ್ನಾಟಕ ಅಂತಾರಲ್ಲ, ಆ ಕಡೆ ತುಂಬ ಮಾಡ್ತಾರೆ. ಇದು ನಮ್ಮ ಇದರಲ್ಲಿ ನಾವು ಇದನ್ನು ಮಾಡೇ ಮಾಡ್ತೀವಿ. ನನ್ನ ಫೇವ್ರೆಟ್ ನಮ್ಮ ಕಡೆ ಇದನ್ನು ಏನಾದರೂ ವೀಕ್ಲಿ ಒನ್ಸ್ ಆದರೂ ಎಲ್ಲರ ಮನೆಯಲ್ಲೂ ಮಾಡ್ತಾರೆ. ಹಾಗೆ ನಮ್ಮಮ್ಮ ಇಲ್ಲಿ ಇದು ಏನಂತಾರೆ ಇದಕ್ಕೆ ರಾಗಿ ಅಂಬಲಿ ಅಂಬಲಿ ಮಾಡಿದರು. ಸೊ ಅಂಬಲಿ ಇದು ಬರೀ ರಾಗಿ ಹಿಟ್ಟಲ್ಲ, ಇದಕ್ಕೆ ಇನ್ನೂ ತುಂಬ ಏನೋ ಒಂದು ಹನ್ನೆರಡು ಥರದ್ದು ಹತ್ತು ಥರದ್ದು ಕಾಳನ್ನ ಹಾಕ್ಸಿರ್ತಾರೆ. ಲೈಕ್ ಗೋಧಿ ಇರುತ್ತೆ, ಆಮೇಲೆ ಮೆಂತೆ ಕಾಳು ಜಾಸ್ತಿ ಇರುತ್ತೆ, ಆಮೇಲೆ ಇದು ಏನೇನೋ ಇರುತ್ತಲ್ಲಪ್ಪ ನವಧಾನ್ಯಗಳು, ಅದನ್ನೆಲ್ಲ ಹಾಕಿ ಮನೇಲೇ ಮಾಡಿಸಿರೋದು, ಏನೂ ಹೊರಗಲ್ಲ. ಅದಕ್ಕೆ ಸ್ವಲ್ಪ ಮೊಸರು ಹಾಕ್ಕೊಂಡು ಬೆಳಗ್ಗೆನೇ ಒಂದು ಎರಡು ಲೋಟ ಕುಡ್ಕೊಂಡ್ವಿ. ಸೊ ನನಗೆ ಅನ್ಸುತ್ತೆ ಇದು ಮಾಡಿದ್ರೆ ಸ್ವಲ್ಪ ಲೇಟಾಗಿ ತಿಂಡಿ ತಿಂತೀವಲ್ಲ, ಸ್ವಲ್ಪ ಒಳ್ಳೆಯದು ಅಂತ. ಒಂದೊಂದು ಸತಿ ಕುಡಿತೀನಿ, ಒಂದೊಂದು ಸತಿ ಕುಡಿಯಲ್ಲ. ಹೀಗೆ ನಾನು ಇಲ್ಲಿ ಬ ಅಮ್ಮ ಮಾಡ್ಕೊಂಡಾಗೆಲ್ಲ ಕುಡಿತೀನಿ. ಸೊ ವೈಫೈನ ಹಾಕಿಸ್ಕೊಂಬಿಟ್ಟೆ. ನನಗೆ ಇಲ್ಲಿ ಬಂದಾಗ ವೈಫೈ ಸಿ ಅಂದರೆ ಇಂಟರ್ನೆಟ್ ತುಂಬ ಪ್ರಾಬ್ಲಮ್ ಆಗ್ತಿತ್ತು. ಸೊ ವೈಫೈಯು ಹಾಕಿಸ್ಕೊಂಡ್ವಿ. ಸೊ ಆರಾಮಾಗಿ ಅನ್ಲಿಮಿಟೆಡ್ ಯೂಸ್ ಮಾಡ್ಬೋದು ಇವಾಗ. ಅದು ಒಂದ್ಸಲಿ ವೈಫೈಗೆ ಅಡಿಕ್ಟ್ ಆದರೆ ಮುಗೀತು. ನೀವು ನಾನು ಎರಡು ಜಿ ಬಿ ಹಾಕ್ಸ್ಕೊಂಡ್ರು ಒಂದು ದಿನಕ್ಕೆ ನನಗೆ ಸಾಕಾಗಲ್ಲ. ಸೊ ಅದರಲ್ಲೂ ಈ ಥರ ವ್ಲಾಗೆಲ್ಲ ಅಪ್ಲೋಡ್ ಮಾಡಬೇಕಂದ್ರೆ ಎಕ್ಸ್ಟ್ರಾ ಡಾಟಾ ಪುಟ್ ಆನ್ ಮಾಡ್ಕೋಬೇಕು ನಾನು. ಸೊ ಅಂಬಲಿ ಕುಟ್ಕೊಂಡು ಸೀರಿಯಲ್ನ ನೋಡಿಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೆ. ನೀವು ನೋಡ್ಬೋದು ನಾನು ಮೂಗ್ಬಟ್ಟನ್ನ ಚೇಂಜ್ ಮಾಡಿದ್ದೀನಿ. ಇದೊಂದು ಹೊಸದು ಮೂಗ್ಬಟ್ಟನ್ನ ತೊಗೊಂಡೆ ನಾನು. ನೆಕ್ಸ್ಟ್ ಯಾವಾಗಾದರೂ ಕ್ಲಿಯರಾಗೇ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. ಮತ್ತು ನನಗೆ ಬೇರೆ ಕೆಲಸಗಳಿತ್ತು. ಲೈಕ್ ನಾನು ಏನು ಹಾಕ್ಕೊಳ್ಳಿ ಅಕ್ಕನ ಮದುವೆಗೆ ಬೆಳಗ್ಗೆ ಧಾರೆಗೆ ಅನ್ನೋದು ತುಂಬ ಕನ್ಫ್ಯೂಷನು. ಈ ಕಡೆ ಸ್ಯಾರಿ ಇತ್ತು, ಬಟ್ ನನಗೆ ಒಂದು ಸ್ವಲ್ಪ ಬೇರೆ ಥರ ಏನಾದ್ರು ಸ್ಟೈಲ್ ಮಾಡೋಣ ಅಂತ ಒಂದು ಆಸೆ ಇತ್ತು. ಏನೂ ಅರ್ಥ ಆಗ್ತಿಲ್ಲ. ಇನ್ನೊಂದು ತ್ರೀ ಫೋರ್ ಡೇಸ್ ಇದೆ ಮದುವೆಗೆ, ಬಟ್ ಇನ್ನೂ ನಾನು ಸ್ಯಾರಿ ತೊಗೊಂಡಿಲ್ಲ, ಫೈನಲ್ ಆಗಿಲ್ಲ. ಅಂದರೆ ಇದೆ ನಂದು ಬೇರೆ ಸ್ಯಾರೀಸ್ ಇದೆ, ಸೊ ಅದಕ್ಕೋಸ್ಕರ ತೊಗೊಳೋದು ಬೇಡ ಅನಿಸ್ತಾ ಇದೆ. ಸೊ ತೊಗೊಂಡ್ರು ಒಳ್ಳೆ ಸ್ಯಾರಿ ತೊಗೋಬೇಕು ಅನ್ನೋದು ಒಂದು ಆಸೆ. ಸೊ ಇದೇ ಥರನೇ ಆಗೋಯ್ತು. ಸೊ ಅವತ್ತು ಒನ್ ಡೇ ವೇಸ್ಟ್ ಮಾಡಿಬಿಟ್ಟೆ. ಅಷ್ಟೊತ್ತಿಗೆ ದೀಪು ಬಂದರು. ಬಂದ್ಬಿಟ್ಟು ಕೋಚಿಂಗ್ ಮುಗಿಸ್ಕೊಂಡು ಬಂದಿದ ತಕ್ಷಣ ಇದನ್ನು ತೋರಿಸ್ತಾಯಿದ್ರು, ನೋಡು ನನ್ನ ಸ್ಟೂಡೆಂಟ್ ಗಿಫ್ಟ್ ಮಾಡಿರೋದು ಇದು ಅಂತ. ಸೊ ಅವರ ಫಾದರ್ ಏನೋ ಸಿಂಗಾಪುರಿಗೆ ಹೋಗಿದ್ರಂತೆ. ಸೊ ಅವರು ಅಲ್ಲಿಂದ ತೊಗೊಂಬಂದಿದ್ದಾರೆ ಸಿಂಗಾಪುರಿಂದ. ಇದು ದೀಪುಗೆ ಸಿಕ್ಕಾಪಟ್ಟೆ ಫೇವ್ರೆಟ್ ರ್ಯಾಕೆಟು. ಸೊ ಎಷ್ಟಿದಕ್ಕೆ ಅಂತ ನೋಡಿದ್ರೆ ಆ್ಯಕ್ಚುಲಿ ಇದು ತ್ರೀ ಫಿಫ್ಟೀನ್ ಡಾಲರ್ಸ್ ಇದೆ. ಸ್ವಲ್ಪ ಡಿಸ್ಕೌಂಟ್ ಆಗಿದೆ ಅವರಿಗೆ. ಸೊ ಇಷ್ಟು ಕಾಸ್ಟ್ಲಿ ಗಿಫ್ಟ್ ಕೊಟ್ಟಿದ್ದಾರಲ್ಲ ಅಂತ, ಯಾಕೆಂದರೆ ಅವರಿಗೆ ತುಂಬ ಇಷ್ಟ ದೀಪು ಮಾಡೋ ಕೋಚಿಂಗು. ಸೊ <laughs> ಅದಕ್ಕೋಸ್ಕರ ಕೊಟ್ಟಿದ್ದಾರೆ. ತುಂಬ ಖುಷಿ ಆಯಿತು ನೋಡಿ ಅವರು ಗಿಫ್ಟ್ ಕೊಟ್ಟಿದ್ದು. ಸೊ ಎಸ್, ಅದನ್ನೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಡೇ ತೋಟದ ಹತ್ರ ಹೋಗಿದ್ವಿ ನಾವು, ಅಲ್ಲೇನೋ ಕೆಲಸ ಇತ್ತು ಅಂತ. ಇಲ್ಲಿ ನೋಡಿ, ಇಲ್ಲಿ ಇವಳು ಬಂದರೆ ತೋಟಕ್ಕೆ ಬಿಡೋದೇ ಇಲ್ಲ. ನೀರು ಅಷ್ಟೇ ಅಷ್ಟಿದೆ, ಬಟ್ ಹರಿತಾ ಇತ್ತು ಚೆನ್ನಾಗಿ, ಕ್ಲೀನ್ ವಾಟರು. ಸೊ ಅದರಲ್ಲಿ ಇಲ್ಲಿ ಆಟ ಆಡಿಸ್ಕೊಂಡು ಅವಳಿಗೆ ಒಂದು ಇಪ್ಪತ್ತು ನಿಮಿಷ ಆಟ ಆಡಿಸ್ಕೊಂಡು ಬಂದ್ವಿ. ನಮಗೆ ಭಯ ಎಲ್ಲಿ ಮತ್ತೆ ಶೀತ ಜ್ವರ ಆಗುತ್ತಪ್ಪ ಈ ಮದುವೆ ಟೈಮಲ್ಲಿ ಅಂತ. ಬಟ್ ಅವಳು ಚೆನ್ನಾಗೆ ಆಟ ಆಡ್ತಾಳೆ. ಅವಳು ಆಟ ಹೋಗಿ ಹಠ ಮಾಡ್ತಾಳಲ್ಲ, ನಮಗೆ ಬೇಡ ಬೇಡ ಅಂತ ಹೇಳೋಕ್ಕೆ ಮನಸ್ಸೇ ಬರಲ್ಲ. ಸೊ ಹಿಂಗೆ ಆಟ ಆಡಿಕೊಂಡು ನಾವು ಮತ್ತೆ ರಿಟರ್ನ್ ಶಿವಮೊಗ್ಗಕ್ಕೆ ಬಂದ್ವಿ. ಇವಾಗ ನೀವು ಇದನ್ನು ನೋಡಿ ನಗಾಡಬೇಡಿ ಆಯಿತಾ, ಇದೇನು ಈ ಥರ ಅವತಾರ ಮಾಡ್ಕೊಂಡ್ಬಿಟ್ಟಿದ್ದಾರೆ ಧನ್ಯ ಅವರು ಅಂತ. ಸೊ ಇದು ನಮ್ಮ ಅಮ್ಮಂದು ಟ್ವೆಂಟಿ ಇಯರ್ಸ್ ಓಲ್ಡ್ ಸ್ಯಾರಿ ಆಯಿತಾ. ಸೊ ನಾನು ಅದಕ್ಕೆ ಯಾವ್ದು ಮ್ಯಾಚ್ ಆಗುತ್ತೆ ಸರ ಅಂತ ನಾನು ಹಾಕ್ಕೊಂಡು ನೋಡ್ತಾ ಇದ್ದೆ. ಸೊ ಅದಕ್ಕೆ ಎಲ್ಲದನ್ನು ಹಾಕ್ಕೊಂಡು ಈ ಕೇರಳ ಕಡೆ ಎಲ್ಲ ಹಾಕ್ಕೊತಾರೆ ನೋಡಿ, ಫುಲ್ಲು ಸರ ಹಾಕ್ಕೊಂಡು ಆ ಥರದ್ದು ಸುಮ್ಮನೆ ಹಾಕ್ಕೊಂಡು ನೋಡ್ತೀನಿ. ನಮ್ಮಮ್ಮ ನಗಾಡ್ತಿದ್ರು, ನಾನು ಅದನ್ನೇ ಹೇಳ್ತೀನಿ, ನೀನು ಕರಿಮಣಿ ಸರ ಹಾಕೋ, ನಾನು ಈ ಥರ ಒಡವೆ ಹಾಕ್ಕೊಂಡು ಇರ್ತೀನಿ ಅಂತ ಬೈತಾ ಇದ್ದೆ. ಸೊ ಅವರು ತುಂಬ ತೋಟಕ್ಕೆ ಓಡಾಡ್ತಾರಲ್ವ, ಸೊ ಸೇಫ್ ಅಲ್ಲ ಅಂತ ಅವ್ರು ಯಾವಾಗಲೂ ಬಿಚ್ಚಿಟ್ಟಿರ್ತಾರಷ್ಟೇ. ಸೊ ಹಾಕ್ಕೊಂಡು ನೋಡ್ತಿದ್ದೆ. ಇದು ಟ್ವೆಂಟಿ ಇಯರ್ಸ್ ಓಲ್ಡ್ ಸ್ಯಾರಿ. ನಮ್ಮ ಅಮ್ಮನ ಬ್ಲೌಸ್ ನನಗೆ ಆಗ್ತಾಯಿದೆ, ಅದು ಪರ್ಫೆಕ್ಟಾಗಿ ಆಗ್ತಾಯಿದೆ. ಸೊ ಅಷ್ಟು ತೆಳ್ಳಗೆ ಅಂದರೆ ಇಷ್ಟು ತೆಳ್ಳಗಿದ್ರು ನಮ್ಮಮ್ಮ ಟ್ವೆಂಟಿ ಇಯರ್ಸ್ ಬ್ಯಾಕು, ನನ್ನಷ್ಟಿದ್ರು ಅಂತ. ಅದು ನನಗೆ ಕರೆಕ್ಟಾಗಿ ಆಗ್ತಿತ್ತು. ಇವಾಗೆಲ್ಲ ಗೊತ್ತಾ, ಅಮ್ಮಂದ್ರು ಸ್ಯಾರಿ ಹಳೆಯ ಸ್ಯಾರಿ ಹಾಕ್ಕೊಂಡು ಸ್ಟೈಲ್ ಮಾಡ್ತಾರಲ್ಲ, ನಾನು ನೋಡ್ತಿದ್ದೆ ಇದೇ ಉಟ್ಕೊಳ್ಳ ಧಾರೆಗೆ ಅಂತ. ಐರನ್ನೆಲ್ಲ ಮಾಡಿಸ್ಬೇಕು, ಬಟ್ ಸುಮ್ಮನೆ ಹಾಗೆ ಉಟ್ಕೊಂಡಿದ್ದೆ ಆಯಿತಾ. ಕೆಳಗಡೆ ನೆರಿಗೆ ಎಲ್ಲ ಮಾಡ್ಕೊಂಡಿಲ್ಲ ನಾನು. ಸೊ ನೋಡೋಣ ಹೇಗೆ ಕಾಣುತ್ತೆ, ಒಡವೆ ಎಲ್ಲ ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣುತ್ತಾ ಅಂತ. ಬಟ್ ನನಗೆ ಯಾಕೋ ಬ್ಲೌಸ್ ಆ ಥರ ಹಾಕಿ ಅಭ್ಯಾಸ ಇಲ್ಲಲ್ಲ, ಅಷ್ಟೊಂದು ಇಷ್ಟ ಆಗ್ತಿಲ್ಲ. ಬಟ್ ಮೇಕಪ್ ಎಲ್ಲ ಆದಾಗ ಚೆನ್ನಾಗಿ ಕಾಣ್ಬೋದಾ ಅಂತ ಟ್ರೈ ಮಾಡ್ತಾಯಿದ್ದೀನಿ. ಬಟ್ ಈ ಕಲರ್ ಇದೆಲ್ಲ ತುಂಬ ಚೆನ್ನಾಗಿದೆ. ವೀಡಿಯೋದಲ್ಲಿ ಹೇಗೆ ಕಾಣುತ್ತೆ ನಂಗೆ ಗೊತ್ತಿಲ್ಲ ಕತ್ತಲಲ್ಲಿ, ಬಟ್ ಲೈವಾಗಿ ನೋಡೋಕ್ಕೆ ಇದು ಪ್ಯೂರ್ ಕಾಂಜೀವರಮು. ಸೊ ಹಳೇದಾದ್ರೂ ತುಂಬ ಚೆನ್ನಾಗಿದೆ. ಸೊ ಏನು ಮಾಡೋದು ನನಗೆ ಗೊತ್ತಿಲ್ಲ. ಸುಮ್ಮನೆ ನಮ್ಮಮ್ಮನಿಗೆ ತುಂಬ ಖುಷಿಯಾಗೋಯಿತು ಇದು ಮಾಡೋಕ್ಕೆ.
ನಾವು ಒಂದು ಸ್ವಲ್ಪ ಆಲ್ಮೋಸ್ಟ್ ಅರ್ಧಕ್ಕರ್ಧ ಒಡವೆ ನಾವು ಬ್ಯಾಂಕಲ್ಲೇ ಇಟ್ಟಿರ್ತೀವಿ. ನಾನು ಲೋನ್ಗೆ ಅಂತ ಎಲ್ಲ ಏನಿಲ್ಲ, ಬಟ್ ನಾವು ಅಲ್ಲೂ ಇರ್ತೀವಿ ಇಲ್ಲೂ ಇರ್ತೀವಿ, ಎರಡೂ ಕಡೆ ಓಡಾಡ್ತಾ ಇರ್ತೀವಲ್ಲ, ಸೊ ಬ್ಯಾಂಕಲ್ಲಿದ್ದರೆ ಸೇಫ್ ಅಂತ ನಾವು ಬ್ಯಾಂಕಲ್ಲೇ ಇಟ್ಟಿರ್ತೀವಿ. ಇನ್ನು ಕೆಲವೊಂದು ಒಡವೆಗಳನ್ನ ವ್ಲಾಗಲ್ಲಿ ತೋರ್ಸೋಕ್ಕೆ ಹೋಗಲ್ಲ,
ನಾವು ಯಾವಾಗಲೂ ರೆಗ್ಯುಲರಾಗಿ ಫಂಕ್ಷನ್ಗೆ ಹಾಕ್ಕೊಳ್ಳೋದು ಅದನ್ನು ತೋರಿಸ್ತೀನಿ ಅಷ್ಟೇ. ಈ ಸಲ ಒಂದು ಬ್ಯಾಂಗಲ್ ಮಾಡಿಸೋಣ ಅಂದ್ಕೊಂಡಿದ್ದೀವಿ ನನ್ನ ಬರ್ತಡೇ ಟೈಮಲ್ಲಿ. ಸೊ ಅದೊಂದು ಬ್ಯಾಂಗಲ್ದೊಂದು ಮಾಡಿಸ್ಲಿಲ್ಲ ನಾವು. ಬಟ್ ನಾನು ಅಮ್ಮಂಗೆ ಹೇಳ್ತಾಯಿದ್ದೆ, ಇದು ಎರಡು ಲಾಂಗ್ ಚೈನ್ ಆಗಿಬಿಡ್ತು, ಒಂದು ಸ್ಮಾಲ್ ಚೈನ್ ಆದರೂ ಇವಾಗೆಲ್ಲ ಸಿಲ್ವರಿಂದ ಮಾಡಿಸ್ತಾ ಇದ್ದಾರೆ. ಸೊ ಆ ಥರ ಸಿಲ್ವರಿಂದ ಮಾಡಿಸೋಣ ಅಂತ ತೋರಿಸ್ದೆ ನಮ್ಮಮ್ಮಂಗೆ. ಬಟ್ ಅವ್ರು ಹೇಳಿದ ಪ್ರಕಾರ ಅದು ತುಂಬ ನಾವು ಹೆಂಗೆ ಗೊತ್ತಾ, ರಫ್ ಯೂಸ್ ಮಾಡಿದಾಗ ಈ ಸ್ವೆಟ್ ಆದಾಗೆಲ್ಲ ಇದು ಹೋಗ್ಬಿಡುತ್ತಂತೆ, ಪಾಲಿಷ್ ಹೋಗ್ಬಿಡುತ್ತಂತೆ, ಅದಕ್ಕೆ ಮತ್ತೆ ಪಾಲಿಷ್ ಹಾಕಿಸ್ಬೇಕು ಅಂತೆಲ್ಲ ಅಂದರು. ಸೊ ಆ ಥರ ಆದರೆ ಕಷ್ಟ, ಇನ್ನೇನಾದರೂ ಬದಲು ಆರ್ಟಿಫಿಷಿಯಲ್ಲೇ ತೊಗೋಬೋದು ಅಂತ ನನಗೆ ಅನ್ನಿಸ್ತು. ಅದೇ ನೋಡಬೇಕು, ಯಾವುದಾದ್ರೂ ಒಂದು ಸೊಂಟದ ಪಟ್ಟಿ ಆ ಥರದ್ದೆಲ್ಲ ಬೇಕಾದರೆ ಸಿಲ್ವರ್ ಮಾಡಿಸ್ಕೋಬೋದು ಅಂತ ಅವರು ಹಿಂಗೆ ಸಜೆಸ್ಟ್ ಮಾಡಿದ್ರು. ಅದೆಲ್ಲ ಆದರೆ ನಿಮಗೆ ಬಾಳಿಕೆ ಚೆನ್ನಾಗಿ ಬರುತ್ತೆ ಅಂತ. ಸೊ ಪದೇ ಪದೇ ಪಾಲಿಷ್ ಮಾಡಿಸ್ಬೇಕು ಅಂದರೆ ಕಷ್ಟ ಅನಿಸುತ್ತೆ. ಸೊ ನೋಡಿ, ಎಲ್ಲದಕ್ಕೂ ಇಟ್ಟು ನೋಡ್ತಾ ಇದ್ವಿ ಯಾವ್ದು ಉಟ್ಕೊಳ್ಳೋದು ಏನು ಮಾಡೋದಂತ. ನಮ್ಮಮ್ಮ ಯಾಕಷ್ಟು ಹಳೆ ಸೀರೆ ಉಟ್ಕೊತೀಯ ಅಂತ ನಮ್ಮಮ್ಮ. ಸೊ ನಮ್ಮಮ್ಮಂಗೆ ಹೇಳ್ ಹೇಳಿದ್ರೆ ಅರ್ಥ ಆಗ್ತಿರ್ಲಿಲ್ಲ. ಸೊ ನಂದು ಇದೊಂದು ಮಾವಿನಕಾಯಿ ಬಿದ್ದೋಗ್ಬಿಟ್ಟಿತ್ತು, ನಾನು ತೋರಿಸಿದ್ದೀನಿ ನಿಮಗೆ ವ್ಲಾಗಲ್ಲಿ, ಅದು ಹಾಕ್ಸೋಕ್ಕೆ ಆಗ್ತಿಲ್ಲ. ಸೊ ಅವರು ಹೇಳಿದ್ರೆ ಇಲ್ಲ ಮೇಡಮ್ ಹಿಂಗೆ ಡಿಸೈನ್ ಮಾಡಬೇಕು, ನಮಗೆ ಸ್ವಲ್ಪ ಟೈಮ್ ಬೇಕು ಅಂತಾರೆ. ನಾನು ಯಾವ್ದಾದ್ರು ಫಂಕ್ಷನ್ ಟೈಮಲ್ಲೇ ಹೋಗಿ ತೊಗೊಂಡು ಹೋಗ್ತೀನಿ, ಅವರು ಒಂದು ಎರಡು ದಿವ್ಸಕ್ಕೆ ಆಗಲ್ಲ ಅಂತಾರೆ. ಸೊ ಹೋಗಲಿ ಬಿಡು ಅಂತ ಇದು ಮಾಡ್ತೀನಿ. ನಾನಿವಾಗ ಆಲ್ಮೋಸ್ಟು ಬಾಡಿಗೆ ಅಂದರೆ ರೆಂಟಿಗೆ ತೊಗೊಂಬಂದು ಹಾಕ್ಕೊತೀನಿ. ನಮ್ಮಮ್ಮ ಬೈತಾರೆ, ಸೊ ಇಷ್ಟೊಂದಿದೆ ಯಾಕೆ ರೆಂಟಿಗೆ ತೊಗೊಂಬರ್ತೀಯಾ ಅಂತ. ಸೊ ನನಗೇನೋ ಹಾಕ್ಕೋಬೇಕು ಅಂತ ಅಷ್ಟೇ. ಸೊ ಇದಾದರೆ ಯಾವಾಗಲೂ ಹಾಕ್ಕೊಳ್ತಾ ಇರ್ತೀವಿ ಗೈಸ್ ಏನು ಅಂತ. ಸೊ ಇದು ತುಂಬ ಹಳೇ ಇಯರಿಂಗ್ಸು ನಮ್ಮಮ್ಮಂದು, ಅದು ಅಷ್ಟೇ ಒಂದು ನಾನು ಹುಟ್ಟೋಕ್ಕಿಂತ ಮುಂಚೆ ಮಾಡಿಸ್ಕೊಂಡಿದ್ದಂತ ನಮ್ಮಮ್ಮ. ಸೊ ನಾವೆಲ್ಲ ತೊಗೊಳೋದು ಆರೋಳಿಯಲ್ಲಿ. ಓಕೆ ಗಾಯ್ಸ್, ಇವತ್ತಿನ ವ್ಲಾಗ್ ಅಷ್ಟೇ. ನಾನು ನಿಮಗೆ ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಯಾವ ಸ್ಯಾರಿ ತೊಗೊಂಡೆ, ಏನಾಯಿತು, ಯಾವ ಸ್ಯಾರಿ ಫೈನಲ್ ಆಯಿತು ಎಲ್ಲದನ್ನು ನಿಮಗೆ ಕಮಿಂಗ್ ಡೇಸಲ್ಲಿ ಗೊತ್ತಾಗತ್ತೆ. ಸೊ ನಾಳೆ ನಿಮಗೆ ನಾನು ಯಾವ್ದಾವ್ದು ಸ್ಯಾರಿ ತೊಗೊಂಡಿದ್ದೀನಿ ಅನ್ನೋದನ್ನು ಸ್ಯಾರಿ ವ್ಲಾಗ್ ಅಂತ ಒಂದು ಮಾಡ್ತೀನಿ ಆಯಿತಾ. ಅರ್ಶಿನ ಶಾಸ್ತ್ರದ್ದು ಅದೆಲ್ಲ ಹಾಕಿ ಒಂದು ವ್ಲಾಗ್ ಮಾಡ್ತೀನಿ. ಸೊ ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗೋಣ. ಬಾಯ್.